ಹಲೋ ಗೈಸ್, ನಮಸ್ತೆ. ನಾವಿವತ್ತು ನಮ್ಮ ದಾವಣಗೆರೆಗೆ ತುಂಬಾ ಸಮೀಪ ಇರುವಂತಹ ಹರಿಹರ ತಾಲೂಕಿನ ಹರಳಹಳ್ಳಿಗೆ ಬಂದಿದ್ದೀವಿ. ಹರಳಹಳ್ಳಿ ನಮ್ಮೂರು.
ಹಲೋ ಬ್ರದರ್, ನಮಸ್ತೆ. ನಾವಿವತ್ತು ಹರಳಹಳ್ಳಿಲಿದ್ದೀವಿ. ಹರಳ ಕಾ ರಾಜ ಗಣಪತಿನ ನಾವು ನೋಡ್ತಾ ಇರೋದು. ಎಷ್ಟು ವರ್ಷದಿಂದ ಇಡ್ತಾ ಇದ್ದೀರಾ ನೀವು?
ಅಕ್ಕ, ಸುಮಾರು ವರ್ಷ ಅಂತಂದ್ ಏನಿಲ್ಲ, ಅಂದಾಜ್ ಮೇಲೆ ಕಡಬೇಕಂದ್ರೆ ಒಂದ್ 70-80 ವರ್ಷ ಇರ್ಬೋದು. ಜಾತಿಲಿ ಏರಿಯಾ ಅಲ್ಲ, ಹಂಗಾಗಿ ಪ್ರತಿ ಇಡೀ ಊರ ಅಷ್ಟ್ರು ಸೇರಿ ಫಸ್ಟ್ ಇಟ್ಟಿದ್ದೆ ಇಲ್ಲಿ. ಅವಾಗಿಂದ ನಡೆಸ್ತಾ ಇದಾರೆ. ನಮ್ಮ ಮೆಜಾರಿಟಿ ಬಂದಾಗ ನಾವು ನಡೆಸ್ತಾ ಇದ್ದೀವಿ.
ನೋಡ್ರಿ ಇದ್ದಾವಲ್ಲ, ಅವಾಗಿಂದನೂ ಇಲ್ಲಿ ಗಣಪತಿ ಇಡ್ತಾ ಇದಾರೆ.
ಜಾತಿ ಭೇದ ಭಾವ ಆತರ ಏನಿಲ್ಲ ಅಕ್ಕ.
ಆಂಜನೇಯ ಬಡಾವಣೆ.
ಆಂಜನೇಯ ಬಡಾವಣೆ. ಎಷ್ಟು ದಿವಸ ಇಡ್ತೀರಾ?
13 ದಿನ ಇಡ್ತೀವಿ.
ಎಷ್ಟು ಹೈಟ್ ಇದೆ ಗಣಪತಿ?
ಹೊರ 8 ಅಡಿ ಇದೆ.
ಏನಾದ್ರೂ ವಿಶೇಷವಾಗಿ ಯಾವಾಗ್ಲೂ ಏನ್ ಮಾಡಿಸ್ತೀರಾ? ಒಂಥರ ಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಏನಾದ್ರೂ ವಿಶೇಷವಾಗಿ?
ಗುರುವಾರ ಗೋಧಿ ಹುಗ್ಗಿ ಅನ್ನ ಸಾರು ಮಾಡಿಸ್ತವಕ್ಕ. ಎಲ್ಲಾ ದಾನಿಗಳು ಅವ್ರಿಗೆ ಬೇಕಾದರೂ ಅಕ್ಕಿ ಆಗ್ಲಿ, ಬೆಲ್ಲ ಆಗ್ಲಿ, ಈಗ ಗೋಧಿ ನುಚ್ಚ ಆಗ್ಲಿ, ಪ್ರತಿಯೊಂದು ನಾವು ಕೊಡಿಸ್ತೇವೆ, ನಾವು ಕೊಡಿಸ್ತೇವೆ, ಮುಂದ್ ಬಂದು ಕೊಡಿಸ್ತಿದ್ದಾರೆ. ಎಲ್ಲ ಸಪೋರ್ಟ್ ಇರೋದ್ರಿಂದನೇ ನಾವು ಇಲ್ಲೆಲ್ಲ ಮಾಡಕ್ಕೆ ನಾವು ಜೋರಾಗಿ ಹಮ್ಮಿಕೊಂಡಿದ್ದೇವೆ. 8ನೇ ತಾರೀಕು ಮೆರವಣಿಗೆ ಐತಿ.
DJ ಎಲ್ಲ ಇಲ್ಲ, ಏನ್ ಮಾಡ್ತೀರಾ ಈಗ? ಎಲ್ಲರೂ ಗಣಪತಿ ಹಬ್ಬ ಅಂದ್ರೆ DJ ಅಂತ ಅನ್ಕೊಳ್ತಿದ್ವಿ.
ಈ ಸತಿ ಇಲ್ಲ ಅಂತಂದ್ ಬೇಜಾರೇನಿಲ್ಲ, ಕಲಾ ತಂಡಗಳಿಗೆ ಅವಕಾಶ ಮಾಡ್ಕೊಡ್ತೀವಿ.
ಹಾ, ಸೂಪರ್ ಅಪ್ಪಿ. ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ಬೆಳೆಸೋದು ಒಂದು ರೀತಿಯಲ್ಲಿ ಹೋಗ್ಬೋದು. ಓಕೆಪ್ಪ, thanks. ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಿ, ಹಿಂಗೆ ಮಾಡ್ಕೊಂಡು ಹೋಗ್ರಿ. ನಮ್ಮ ಹರಳಹಳ್ಳಿ ಕಾ ರಾಜ ಇನ್ನೂ ಚೆನ್ನಾಗಿ ಮುಂದುವರಿಲಿ.
ನಮ್ಮಿಂದ ಅಲ್ಲಕ್ಕ, ಎಲ್ಲಾರು ಸಪೋರ್ಟ್ ಇರೋದ್ರಿಂದನೇ ಬಹಳ ಇರೋದ್ರಿಂದನೇ ಈ ತರ ನಡೀತಿರೋದು ಇದು.
ದೊಡ್ಡ ಸಪೋರ್ಟ್ ಬಹಳ ಐತೆ.
ನೀವು ಅಲ್ಲಿದ್ದ ಬಂದು ನಮ್ಮ ನಮ್ಮೂರಿನವರು ಅಂತಂದ ಹೇಳಿ ನೀವು ನಮ್ಮೂರಿಂದ ವಿಡಿಯೋ ಮಾಡ್ತಿರೋದಕ್ಕೆ ತುಂಬಾ thanks ಅಕ್ಕ ನಿಮಗೆ. ನಿಮ್ದು ಕೂಡ ನಿಮಗೆ ಸಪೋರ್ಟ್ ಬಹಳ ಬೇಕಕ್ಕ.
ನಮ್ಮೂರು ಕಣು.
ನಮಗೆ ಪ್ರೀತಿ ತೋರ್ಸೋದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ಸಪೋರ್ಟ್ ನಿಮಗೆ ಯಾವಾಗ ಇರುತ್ತೆ, ನಮ್ಮೂರ್ನವರಲ್ಲ ಬಿಟ್ಕೊಡಲ್ಲ.
ಓಕೆಪ್ಪ, thank you.